ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಬಾಗಲಕೋಟೆ ಜಿಲ್ಲಾ ಘಟಕ ಇವರ ನೇತೃತ್ವದಲ್ಲಿ ನಡೆದ ರಾಜ್ಯ ಮಟ್ಟದ ಕಾಯಕಯೋಗಿ 2025 ಪ್ರಶಸ್ತಿ ಪ್ರದಾನ ಹಾಗೂ ಕೊಡಲಿಕಾವು ಕೃತಿ ಬಿಡುಗಡೆ. ಎಸ್, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಶ್ರೀ ಶಿವದಾಸಿಮಯ್ಯ ಸಮುದಾಯ ಭವನದಲ್ಲಿ ರಾಜ್ಯ ಮಟ್ಟದ ಕಾಯಕಯೋಗಿ 2025 ಪ್ರಶಸ್ತಿ ಪ್ರದಾನ ನಡೆಯಿತು. ನಂತರ ಜಿಲ್ಲಾ ಘಟಕದ ಅಧ್ಯಕ್ಷ ಚಿರಂಜೀವಿ ರೋಡ್ಕರ್ ಅವರ ಬರೆದ ಕೊಡಲಿಕಾವು ಎಂಬ ಕೃತಿಯನ್ನು ಹಿರಿಯ ಸಾಹಿತಿಗಳಾದ ಬನಹಟ್ಟಿ ನಗರದ ಬಿ.ಆರ್. ಪೊಲೀಸ್ ಪಾಟೀಲ್ ಸರ್ ಅವರು ಬಿಡುಗಡೆ ಮಾಡಿದರು. ಈ ಕಾರ್ಯಕ್ರಮವು ನಾಡಗೀತೆ ಹಾಡುವುದರ ಮೂಲಕ ಹಾಗೂ ಸಸಿಗೆ ನೀರು ಹಾಕುವುದರ ಮೂಲಕ ಬಹಳ ಅದ್ಧೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದ ವಿವಿಧ ಜಿಲ್ಲೆಗಳಿಂದ ನಿಸ್ವಾರ್ಥ ಸೇವೆ ಸಲ್ಲಿಸಿದ ಸೇವಕರಿಗೆ ಗುರುತಿಸಿ ರಾಜ್ಯ ಮಟ್ಟದ ಕಾಯಕಯೋಗಿ 2025 ಎಂಬ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದರು.
ತುಂಬ ಖುಷಿ ಆಗೈತಿ. ಈ ಪ್ರಶಸ್ತಿ ಸಿಕ್ಕಿದ್ರಿಂದ ನಮ್ಮ ಮೇಲೆ ಜವಾಬ್ದಾರಿನೂ ಇನ್ನೂ ಜಾಸ್ತಿ ಆಗೈತಿ. ನಮ್ಮ ಕೈಲಿ ಆದಕ್ಕಿಂತ ಹೆಚ್ಚಿನ ಇನ್ನೂ ಸಮಾಜ ಸೇವೆ, ಗೋಮಾತೆಗಳ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ ಮಾಡೋಕೆ ನಮ್ಮ ತಂಡದ ವತಿಯಿಂದ ಎಲ್ಲರೂ ಪ್ರಯತ್ನ ಮಾಡ್ತೀವಿ. ನಮ್ಮದು ತಂಡದ ಒಂದು ಆಸೆ ಐತಿ, ನಮ್ಮ ನಗರದಾಗ ಒಟ್ಟು ಒಂದು ಗೋಶಾಲೆ ಆಗ್ಬೇಕು ಅನ್ನೋದು ನಮ್ಮ ಎಲ್ಲ ಗೋ ಸೇವಾ ಟೀಮ್ ವತಿಯಿಂದ ಒಂದು ಬೇಡಿಕೆ ಐತಿ. ಆದಷ್ಟು ಜಲ್ದಿ ಸರ್ಕಾರ ಆಗಲಿ, ನಮ್ಮ ಸ್ಥಳೀಯ ಪ್ರತಿನಿಧಿಗಳಾಗಲಿ ಒಂದು ಗೋಶಾಲೆ ಮಾಡಿಕೊಡ್ಬೇಕಾಗಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ ನಮ್ಮ ಟೀಮ್ ಗೋಸೇವಾ ವತಿಯಿಂದ.
ಸರ್, ತಮ್ಮ ಹೆಸರು?
ಸಂತೋಷ್ ಬಲ್ದೇವ್ ಆಲ್ಗೂರ್, ಟೀಮ್ ಗೋಸೇವಾ ಅಧ್ಯಕ್ಷರು.
ಈ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ನಿಮಗೇನು ಅನಿಸ್ತೈತ್ರಿ?
ತುಂಬ ಸಂತೋಷ ಆಗೈತಿ. ಮತ್ತು ಇಂಥ ಪ್ರಶಸ್ತಿ ಬರ್ಬರ್ತಾ ಸಿಕ್ಕಿ ಮತ್ತು ಸಾಕಷ್ಟು ಕೆಲಸ ಮಾಡಬೇಕು. ಈಗ ನನಗೆ ಇದು ಪ್ರಶಸ್ತಿ ಸಿಕ್ಕಿ ದೊಡ್ಡ ಸಂತೋಷ ಆಗೈತಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಮತ್ತು ಕೆಲಸ ಮಾಡಬೇಕು, ಮತ್ತು ಮುಂದೆ ಹೋಗ್ಬೇಕು, ಸಮಾಜ ಸೇವೆ ಮಾಡಬೇಕು ಅಂತೇಳಿ.
ಇದು ರಾಜಮಟ್ಟದ ಕಾಯಕ ಯೋಗಿ ಪ್ರಶಸ್ತಿಗೆ ನಿಮ್ಮ ಹಿರಿಯರು ಪಾತ್ರರಾಗ್ಯಾರು. ಇದಕ್ಕೆ ನಿಮಗೆ ಏನು ಅನಿಸ್ತೈತ್ರಿ?
ಕಾಯಕ ಯೋಗಿ ಪ್ರಶಸ್ತಿಗೆ ಪಾತ್ರರಾಗಿದ್ದಕ್ಕೆ ನಂಗೆ ಎಲ್ಲ ಗ್ರಾಮಸ್ಥರಿಗೆ, ಎಲ್ಲ ಗುರು ಹಿರಿಯರಿಗೂ ನಮ್ಮ ಯಜಮಾನರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ನಮ್ಮ ಯಜಮಾನರು ಖಾಯಂ ಚಿಕ್ಕವರಿರ್ತನ ಸಮಾಜದ ಸೇವೆ ಮಾಡ್ಕೊತ ಬಂದರು. ಆದ್ರೆ ಅವ್ರು ಯಾವತ್ತೂ ಯಾವ ಪ್ರಶಸ್ತಿಯನ್ನು ಬಯಸಿದವರಲ್ಲ, ಯಾವುದೇ ಒಂದು ಸನ್ಮಾನವನ್ನು ಸಹ ಅವರು ಬಯಸಿದವರಲ್ಲ. ಇದೆಲ್ಲ ಇದು ಒಂದು ದೇವರು ಕೊಟ್ಟ ಒಂದು ಸನ್ಮಾನ ಅಂತೇಳಿ ನಾನು ನಂಬ್ತೀನಿ. ಇನ್ನೂ ನಮ್ಮ ಯಜಮಾನರಿಗೆ ಹೆಚ್ಚಿನ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡಲು ದೇವರು ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ.
ಯಾರಿಗೂ ಗುರುತಿಸಿ ನನ್ನ ಇಲ್ಲಿ ಈ ಸ್ಟೇಜಿಗೆ ಕರ್ಕೊಂಬಂದು ಯಾರು ಬಹುಮಾನ ಕೊಟ್ಟಿರಲಿಲ್ಲ. ಆದರೆ ಹುಲಿಕಲ್ ನಾನು ಮುತ್ತರಾಜ್ ಸರ್ ಕರ್ಕೊಂಬಂದು ಇವತ್ತಿಲ್ಲಿ ನನಗೆ ಈ ಬಹುಮಾನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
Thank you. Channasetty, Bidar ಜಿಲ್ಲೆ ಸಾಹಿತ್ಯ ಪರಿಷತ್. ನನಗೆ ಬೇಗ ಬೇಗ ಮೈಕ್ ಕಳಿಸಿ, ಮೈಕ್ ಕಳಿಸಿ.
ಸಿರಿಗನ್ನಡಂಗಲ್ಗೆ ನಾನು ಆರಂಭದಲ್ಲಿ ನಮ್ಮೆಲ್ಲ ಸರ್ವತ ಪರವಾಗಿ ಈ ನಾಡಿನ ಶ್ರೇಷ್ಠ ಚಿಂತಕ ಹುಲಿಕಲ್ ನಟರಾಜ್ ಸರ್ಗೆ ಒಂದ್ಸಲ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ 65 ಕೃತಿಗಳನ್ನು ಹೊರತಂದಿದ್ದೀನಿ. ಸುಮಾರು 45 ಕನ್ನಡ ಮಾಧ್ಯಮ ಶಾಲೆಗಳನ್ನು ಅದು ಗ್ರಾಮೀಣ ಭಾಗದಲ್ಲಿ ನಡೆಸ್ತಾ ಇರ್ತೀನಿ. ಸುಮಾರು 3,500 ಮಕ್ಕಳು ಆ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನಂದೇ ಕಾಯಕ ಅಂತಕ್ಕಂಥ ಒಂದು ಉದ್ಯಮ ಇದೆ. ಪ್ರತಿ ವರ್ಷದಲ್ಲಿ ಬರುವಂಥ 25%ವನ್ನು ನಾನು ಸಮಾಜಕ್ಕೋಸ್ಕರ ದಾಸೋಹವನ್ನು ಮಾಡ್ತೀನಿ. ನನ್ನ ಜೀವನದಲ್ಲಿ ಇದು ಪ್ರಥಮ ಪ್ರಶಸ್ತಿ ಅಂತ ಹೇಳೋದು. ಯಾಕಂದ್ರೆ ನನ್ನ ಜೀವನದುದ್ದಕ್ಕೂ ಎಂದೂ ಅರ್ಜಿಸಿ ಇದು ಯಾವುದೇ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕಿಂತ ಸಣ್ಣ ಪ್ರಶಸ್ತಿ ಅಂತ ಅನ್ಕೊಂಡಿಲ್ಲ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಅಂತ ನಾನು ಭಾವಿಸಿದ್ದೀನಿ. ಧನ್ಯವಾದಗಳು.